ನಂಗೆ ಎಷ್ಟೊಂದು ಜನ ಬಂದು ಹೇಳ್ತಾ ಇರ್ತಾರೆ, ನಾನೊಬ್ಬರನ್ನ ಪ್ರೀತಿಸ್ತಾ ಇದ್ದೆ, ಅವ್ರಿಗೆ ನನ್ನ ಪ್ರೀತಿಸ್ತಾ ಇಲ್ಲ, ತುಂಬಾ ಕೆಟ್ಟದಾಗಿ ನಡ್ಸ್ಕೊಳ್ತಾ ಇದ್ದಾರೆ. ನಾನೊಬ್ರನ್ನ ಪ್ರೀತಿಸ್ತಾ ಇದ್ದೆ, ಈಗ ಅವ್ರು ಬೇರೆಯವ್ರನ್ನ ಪ್ರೀತಿಸ್ತಾ ಇದ್ದಾರೆ, ನಂಗೆ ಅವ್ರನ್ನ ಬಿಟ್ಟು ಬದುಕೋಕೆ ಸಾಧ್ಯ ಇದೆಯೋ ಇಲ್ಲೋ ಗೊತ್ತಿಲ್ಲ, ನನಗೆ ಧೈರ್ಯ ಬರ್ತಾ ಇಲ್ಲ ಬಿಟ್ಟು ಹೋಗೋದಕ್ಕೆ, ಕಾಯ್ತಾ ಇದ್ದೀನಿ ಅಂತ. ಒಂದ್ ಹೇಳಿ, ಸತ್ತೋಗಿರೋ ಗಿಡಕ್ಕೆ ಎಷ್ಟು ನೀರು ಹಾಕಿದ್ರೇನು ಹೂ ಬಿಡುತ್ತಾ? ನಾವು ಒಬ್ಬರನ್ನ ಪ್ರೀತಿಸ್ತಾ ಇದ್ದೀವಿ ಅಂತಂದ್ರೆ ಅದು ಮೊದಲನೇ ಮಜಲು ಅಂತಂದ್ರೆ ನಾವು ಅವ್ರ ಮೇಲೆ ಇಟ್ಟಿರೋ ನಂಬಿಕೆ. ನಾವು ಅವ್ರ ಮೇಲೆ ಅಷ್ಟು ನಂಬಿಕೆ ಇಟ್ಟಿರ್ಬೇಕಾದ್ರೆ ಅವ್ರು ನಮ್ಮನ್ನ ಬಿಟ್ಟು ಕಳಿಸ್ಬೇಕು ಅಂತ ರೆಡಿ ಆದ್ರೆ ನಮ್ಮ ಬಗ್ಗೆ ಉಡಾಫೆಯಿಂದ ಮಾತಾಡೋಕೆ ಶುರು ಮಾಡ್ತಾರೆ, ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡೋಕೆ ಶುರು ಮಾಡೋ ಸಾಧ್ಯತೆ ಇದೆ. ಅವ್ರನ್ನ ಅಷ್ಟು ನಂಬಿ ಅಭ್ಯಾಸ ಇರೋ ನಮ್ಗೆ ಅದನ್ನೆಲ್ಲ ನಂಬೋಕ್ ಶುರು ಮಾಡಿದ್ರೆ ನಮ್ಮ ಆತ್ಮಗೌರವ, ನಮ್ಮ ಮೇಲಿರೋ ಪ್ರೀತಿ ಕಡಿಮೆ ಆಗ್ತಾ ಹೋಗುತ್ತೆ. ಆಗ ನಾವು ಬಾಗ್ಲಿಲ್ದಿರೋ ಮನೆ ತರ ಆಗೋಗ್ತೀವಿ. ಯಾವ ಕಳ್ಳ ಬೇಕಾದ್ರೂ ನುಗ್ಬೋದು, ಏನ್ ಬೇಕಾದ್ರೂ ದೋಚ್ಕೊಂಡು ಹೋಗ್ಬೋದು ಅನ್ನೋ ಪರಿಸ್ಥಿತಿಗೆ ಬಂದ್ಬಿಡುತ್ತೆ. ಒಂದು ಹಗ್ಗನ ನಾವು ಬಿಡೋಕ್ ತಯಾರಿಲ್ಲ ಅಂತಂದ್ರೆ ಆ ಹಗ್ಗ ನಮ್ಮನ್ನ ಕರ್ಕೊಂಡು ಹೋಗಬಾರ್ದಿರೋ ಜಾಗಕ್ಕೆಲ್ಲ ಕರ್ಕೊಂಡು ಹೋಗುತ್ತೆ. ಎಷ್ಟು ದೂರ ಹೋಗ್ತೀವಿ, ವಾಪಸ್ ಬರೋಕ್ಕಾಗುತ್ತೋ ಇಲ್ವೋ ಅನ್ನೋದು ಎಷ್ಟೊತ್ತು ಆ ಹಗ್ಗನ ಇಟ್ಕೊಂಡಿದ್ವಿ ಅನ್ನೋದ್ರ ಮೇಲೆ ನಿರ್ಧಾರ ಆಗುತ್ತೆ. ಒಂದು ಮಗು ಕೈಯಿಂದ ಬಲೂನ್ಸ್ ತಪ್ಪೋಗಿದೆ ಅಂತಂದ್ರೆ ಆ ಮಗು ಅಳೋದು ಸಹಜ, ಯಾಕಂದ್ರೆ ಆ ಬಲೂನ್ದು ನೆನಪುಗಳು ಆ ಮಗುನಲ್ಲಿರುತ್ತೆ. ಹಾಗಂತ ಆ ಕೈಗೇನು ಬರೋದೇ ಇಲ್ಲ ಅಂತನ ಖಂಡಿತ ಬರುತ್ತೆ, ಇನ್ನೂ ಒಳ್ಳೇದು ಬರುತ್ತೆ. ದೇವ್ರು ಕೊಡೋಕೆ ನಿರ್ಧಾರ ಮಾಡ್ದ ಅಂತಂದ್ರೆ ಒಳ್ಳೊಳ್ಳೋದೇ ಕೊಡೋದು ಅವನು. ಆದ್ರೆ ಅದಕ್ಕೆ ಕೈ ಖಾಲಿ ಇರೋದು ಮುಖ್ಯ. ತುಂಬಿರೋ ಕೈಗೆ ಏನ್ ಕೊಡೋಕ್ ಸಾಧ್ಯ, ಏನ್ ಇಡೋಕ್ ಸಾಧ್ಯ? ಏನು ಇಡೋಕ್ ಸಾಧ್ಯ ಇಲ್ಲ. ಅದಕ್ಕೆ ಅದೇನೇ ಆಗ್ಲಿ ಅವೆಲ್ಲ ಭಾರ ಇದ್ದ ಹಾಗೆ, ಭಾರ ಹೊತ್ಕೊಂಡು ತುಂಬಾ ದೂರ ನಡೆಯೋಕ್ಕಾಗೋದಿಲ್ಲ, ತುಂಬಾ ಹೊತ್ತು ನಡೆಯೋಕ್ಕಾಗೋದಿಲ್ಲ, ಕುಸಿದ್ ಬಿದ್ದು ಸತ್ತೋಗ್ತೀವಿ. ಸೊ ಕೈಯಲ್ಲಿರೋದನ್ನ ಬಿಡೋದು ಮುಖ್ಯ. ಯೋಚನೆ ಮಾಡಿ.